ಇಕ್ಕಟ್ಟಾದ ಕತ್ತಲ ಪ್ರದೇಶ, ಒಂಬತ್ತು ತಿಂಗಳ ಒಂಟಿ ಪ್ರಯಾಣ. ನಮ್ಮೆಲ್ಲರ ಜೀವನ ಸಹ ಹೀಗೆ ಶುರುವಾಯಿತು. ಅಮ್ಮನ ಗರ್ಭದಲ್ಲಿ ನಮ್ಮ ಪ್ರಯಾಣ ಹೇಗೆ ಸಾಗ್ತೋ, ಕಣ್ಣಿಗೆ ಸಹ ಕಾಣಿಸದೇ ಇರೋ ಎರಡು ಕಣಗಳು ಸೇರಿ ಒಂದು ಶಿಶುವಾಗಿ ಬದಲಾಗೋ ಅತಿ ಕಷ್ಟವಾದ ಅದ್ಭುತವಾದ ಪ್ರಕ್ರಿಯೆ ಬಗ್ಗೆ ನಾವು ಹುಟ್ಟೋಕೆ ಮುಂಚೆ ನಮ್ಮ ಜೀವನ ಹೇಗಿತ್ತೋ ಈ ವಿಡಿಯೋದಲ್ಲಿ ಡೀಟೇಲ್ಡಾಗಿ ತಿಳ್ಕೊಳ್ಳೋಣ. ಸೊ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಲೈಕ್ ಮಾಡೋಕ್ಕೆ ಮರಿಬೇಡಿ. ನೀವು ಕೊಡೋ ಪ್ರತಿಯೊಂದು ಲೈಕ್ ನನ್ನ ತುಂಬ ಮೋಟಿವೇಟ್ ಮಾಡುತ್ತೆ. ನಾವು let's get started. Welcome to Pushpa Prasanga. ಈ ಪ್ರಯಾಣನ ನಾವೊಬ್ಬರೇ ಒಂಟಿಯಾಗಿ ಶುರು ಮಾಡಲಿಲ್ಲ. ಮೊದಲು ಪುರುಷನಿಂದ ಸುಮಾರಾಗಿ ಮೂವತ್ತು ಕೋಟಿ ಶುಕ್ರಕಣಗಳು ಒಂದೇ ಸಾರಿ ಸ್ತ್ರೀಯ ವಜೈನಾದಲ್ಲಿ ಪ್ರವೇಶಿಸುತ್ತೆ. ಮನುಷ್ಯನ ಶರೀರದಲ್ಲಿನ ಅತಿ ಚಿಕ್ಕ ಕಣ ಈ ಸ್ಪರ್ಮ್. ಈ ಸ್ಪರ್ಮ್ನ ತಲೆಯಲ್ಲಿ ತಂದೆಗೆ ಸಂಬಂಧಿಸಿದ ಜೆನೆಟಿಕ್ ಇನ್ಫಾರ್ಮೇಷನ್ ಎಲ್ಲ ಡಿ ಎನ್ ಎ ರೂಪದಲ್ಲಿ ಸ್ಟೋರ್ ಆಗಿರುತ್ತೆ. ಮಧ್ಯಭಾಗದಲ್ಲಿ ಈ ಸ್ಪರ್ಮ್ ಬದುಕಿರೋಕೆ, ಪ್ರಯಾಣಿಸೋಕೆ ಬೇಕಾದ ಶಕ್ತಿನ ಕೊಡೋ ಮೈಟೋಕ್ಯಾಂಡ್ರಿಯಾ ಇರುತ್ತೆ. ಇನ್ನು ಬಾಲದ ಭಾಗ ಈ ಸ್ಪರ್ಮ್ ಈಜ್ತಾ ಮುಂದೆ ಹೋಗೋಕೆ ಹೆಲ್ಪ್ ಆಗುತ್ತೆ. ಹಾಗೆ ಸ್ತ್ರೀಯಲ್ಲಿ ಪ್ರತಿ ಮಂತ್ ಒಂದು ಎಗ್ ರಿಲೀಸ್ ಆಗುತ್ತೆ. ಮನುಷ್ಯನ ಶರೀರದಲ್ಲೇ ಅತಿ ದೊಡ್ಡ ಕಣ ಈ ಎಗ್. ಅದರಲ್ಲಿ ಸ್ತ್ರೀಗೆ ಸಂಬಂಧಿಸಿದ ಜೆನೆಟಿಕ್ ಇನ್ಫಾರ್ಮೇಷನ್ ಇರುತ್ತೆ. ಹೀಗೆ ಸ್ತ್ರೀಯಲ್ಲಿ ರಿಲೀಸ್ ಆದ ಎಗ್ನ ಸೇರ್ಕೊಳ್ಳೋಕೆ ಪುರುಷನಿಂದ ರಿಲೀಸ್ ಆದ ಮೂವತ್ತು ಕೋಟಿ ಶುಕ್ರಕಣಗಳು ಪ್ರಯಾಣ ಸಾಗಿಸುತ್ತೆ. ಹಾಗೆ ಎಗ್ಗಿಂದ ಬಂದ ಸ್ಮೆಲ್ನ ಕಂಡಿಡಿತಾ ಮನುಷ್ಯನ ಶರೀರದಲ್ಲಿನ ಅತಿ ಚಿಕ್ಕ ಕಣ ಅತಿ ದೊಡ್ಡ ಕಣನ ಸೇರ್ಕೊಳ್ಳೋಕೆ ನಡೆಯೋ ಈ ಪ್ರಯಾಣ ಅಷ್ಟು ಸುಲಭವಾಗಿರಲ್ಲ. ವಜೈನಾದಲ್ಲಿನ ವಾತಾವರಣ ಸ್ಪರ್ಮ್ಗೆ ಅಷ್ಟು ಅನುಕೂಲಕರವಾಗಿರಲ್ಲ. ಸ್ಪರ್ಮ್ಸ್ ಎಂಟ್ರಿಯಾದ ಮೂವತ್ತು ನಿಮಿಷಗಳಲ್ಲಿ ಅಲ್ಲಿನ ವಾತಾವರಣನ ತಡ್ಕೊಳ್ದೆ ಬಲಹೀನವಾಗಿರೋ ತೊಂಬತ್ತೊಂಬತ್ತು ಪರ್ಸೆಂಟ್ ಶುಕ್ರಕಣಗಳು ಸತ್ತೋಗುತ್ತೆ. ಯಾಕಂದ್ರೆ ಕೆಲವು ಸ್ಪರ್ಮ್ಸ್ ಬಲವಾಗಿ ಆರೋಗ್ಯಕರವಾಗಿರಲ್ಲ. ಆದರೆ ಇಲ್ಲೊಂದು ಮುಖ್ಯವಾದ ವಿಷಯ ಹೇಳಬೇಕು. ಪುರುಷನು ಆರೋಗ್ಯವಾಗಿರೋವಾಗ ತಯಾರಾದ ಸ್ಪರ್ಮ್ ಹುಟ್ಟೋ ಮಗುನ ಆರೋಗ್ಯವಾಗಿರಿಸುತ್ತೆ. ಅದೇ ಒಂದು ವೇಳೆ ಪುರುಷರು ಸ್ಟ್ರೆಸ್, ಟೆನ್ಷನಲ್ಲಿರೋವಾಗ ಆಗಲಿ, ಇಲ್ಲ ಆರೋಗ್ಯವಾಗಿಲ್ದಿರೋವಾಗ ಆಗಲಿ ತಯಾರಾದ ಸ್ಪರ್ಮ್ ಹುಟ್ಟೋ ಮಗುವಿನ ಆರೋಗ್ಯದ ಮೇಲೆ ಪ್ರಭಾವ ತೋರಿಸುತ್ತೆ. ಹಾಗಾಗಿ ಆ ಸ್ವಲ್ಪ ದಿನಗಳಾದರೂ ಒಳ್ಳೆ ಆಹಾರ ಸೇವಿಸೋದು, ಎಕ್ಸಸೈಸ್ ಮಾಡೋದು, ಸ್ಮೋಕ್ ಆ್ಯಂಡ್ ಡ್ರಿಂಕ್ಸ್ ಮಾಡದೇ ಇರೋದು, ಪೀಸ್ಫುಲ್ ಆಗಿರೋದ್ರಿಂದ ಸ್ಟ್ರಾಂಗ್ ಆಗಿರೋ ಸ್ಪರ್ಮ್ ತಯಾರಾಗುತ್ತೆ. ತುಂಬ ಹೊತ್ತು ಸ್ಪರ್ಮ್ ಸತ್ತೋಗದೆ ಉಳಿದಿರೋದು ಗರ್ಭಾಶಯಕ್ಕೆ ಪ್ರಯಾಣ ಸಾಗಿಸ್ತಿರುತ್ತೆ. ಅದರಲ್ಲೂ ಸಹ ಅಲ್ಲಿರೋ ಪರಿಸ್ಥಿತಿನ ತಡೆಯೋಕ್ಕಾಗದೆ ವಜೈನಾದ ಈ ಗರ್ಭಾಶಯಕ್ಕೆ ಸುಮಾರಾಗಿ ಲಕ್ಷ ಶುಕ್ರಕಣಗಳು ಮಾತ್ರನೇ ಹೋಗುತ್ತೆ. ಅಂದರೆ ಇಲ್ಲಿ ಜರ್ನಿ ಎಷ್ಟು ಕಷ್ಟಕರವಾಗಿರುತ್ತೋ ಅರ್ಥ ಮಾಡ್ಕೊಳ್ಬೋದು. ಸುಮಾರಾಗಿ ಈ ಜರ್ನಿ ಸಿಕ್ಸ್ ಇಂಚಸ್ ಅಷ್ಟು ಉದ್ದ ಇರುತ್ತೆ. ಅವುಗಳಲ್ಲಿ ಕೆಲವು ಮಾತ್ರನೇ ಆ ವಾತಾವರಣನ ತಡ್ಕೊಂಡು ಬಲವಾದ ಮತ್ತು ಚುರುಕಾಗಿ ವೇಗವಾಗಿರೋದ್ರಲ್ಲಿ ಎರಡು ಸಾವಿರ ಸ್ಪರ್ಮ್ಸ್ ಮಾತ್ರನೇ ಎಗ್ನ ಸೇರ್ಕೊಳ್ಳುತ್ತೆ. ಹಾಗೆ ಕೊನೆಯದಾಗಿ ಒಂದು ಸ್ಪರ್ಮ್ ಎಗ್ ಒಳಗೆ ಎಂಟರ್ ಆಗುತ್ತೆ.
ಸುಮಾರು ಮೂವತ್ತು ಕೋಟಿ ಸ್ಪರ್ಮ್ಸಲ್ಲಿ ಒಂದೇ ಒಂದು ವಿಜಯ ಸಾಧಿಸ್ತು. ಹಾಗೆ ವಿಜಯ ಸಾಧಿಸಿದ ಒಂದು ಸ್ಪರ್ಮಿಂದಾನೇ ನಾವು ಹುಟ್ಟಿದ್ವಿ. ಅದಲ್ಲದೆ ಆ ಮೂವತ್ತು ಕೋಟಿ ಸ್ಪರ್ಮ್ಸಲ್ಲಿ ಬೇರೆ ಯಾವುದಾದ್ರೂ ಗೆದ್ದಿದ್ರೆ ಬೇರೆ ಯಾರೋ ಹುಟ್ಟಿದ್ರು. ಅಸಲಿಗೆ ನಮ್ಮ ಜೀವನದಲ್ಲಿ ನಾವು ಸಾಧಿಸಿರೋ ಮೊಟ್ಟ ಮೊದಲ ವಿಜಯ ಇದೆ. ನಂತರ ಎಂಟರ್ ಆದ ಸ್ಪರ್ಮಲ್ಲಿನ ಡಿ ಎನ್ ಎ ಎಲ್ಲ ಎಗ್ಗಲ್ಲಿನ ಡಿ ಎನ್ ಎ ಜೊತೆ ಸೇರಿ ಆ ಎರಡು ಜೆನೆಟಿಕ್ ಕೋಡ್ ಆಧಾರದ ಮೇಲೆ ಹುಟ್ಟೋ ಮಗುವಿನ ರೂಪ, ಪರ್ಸ್ನಾಲಿಟಿ, ನಾಲೆಡ್ಜ್ ಡಿಸೈಡ್ ಆಗುತ್ತೆ. ತಂದೆಯಿಂದ ಬಂದ ಸ್ಪರ್ಮಲ್ಲಿ ಕೆಲವು ಎಕ್ಸ್ ಕ್ರೋಮೋಸೋಮ್ಸ್ನ, ಕೆಲವು ವೈ ಕ್ರೋಮೋಸೋಮ್ಸ್ನ ಹೊಂದಿರುತ್ತೆ. ಹಾಗೆ ತಾಯಿಯಲ್ಲಿ ರಿಲೀಸ್ ಆದ ಎಗ್ಗಲ್ಲಿ ಎಕ್ಸ್ ಕ್ರೋಮೋಸೋಮ್ಸ್ ಮಾತ್ರನೇ ಇರುತ್ತೆ. ಇವಾಗ ಈ ಎಕ್ಸ್ ಕ್ರೋಮೋಸೋಮ್ ಇರೋ ಎಗ್ನ ಜೊತೆ ಎಕ್ಸ್ ಕ್ರೋಮೋಸೋಮ್ ಇರೋ ಸ್ಪರ್ಮ್ ಸೇರಿದ್ರೆ ಹುಟ್ಟೋ ಮಗು ಹೆಣ್ಣಾಗುತ್ತೆ. ಅದೇ ಎಕ್ಸ್ ಕ್ರೋಮೋಸೋಮ್ ಎಗ್ ಜೊತೆ ವೈ ಕ್ರೋಮೋಸೋಮ್ ಇರೋ ಸ್ಪರ್ಮ್ ಸೇರಿದ್ರೆ ಹುಟ್ಟೋ ಮಗು ಗಂಡಾಗುತ್ತೆ. ಕೆಲವರು ಹೆಣ್ಣು ಮಗು ಹುಟ್ಟು ಅಂತ ವಿಮೆನ್ಸ್ನ ಹಿಂಸಿಸ್ತಿರ್ತಾರೆ. ಆದರೆ ಹುಟ್ಟೋದು ಹೆಣ್ಣ ಗಂಡ ಅಂತ ಡಿಸೈಡ್ ಮಾಡೋದು ಪುರುಷನ ಸ್ಪರ್ಮಲ್ಲಿನ ಕ್ರೋಮೋಸೋಮ್ ಅನ್ನೋದನ್ನು ಗುರುತಿಸಬೇಕು. ಸರಿ, ಸ್ಪರ್ಮ್ ಎಗ್ಗಲ್ಲಿ ಎಂಟರ್ ಆದಮೇಲೆ ಎಗ್ ಫರ್ಟಿಲೈಸ್ ಆಗೋಕೆ ಶುರು ಆಗುತ್ತೆ. ಹೀಗೆ ಫರ್ಟಿಲೈಸ್ ಆದ ಎಗ್ನ ಝೈಗೋಟ್ ಅಂತ ಹೇಳ್ತಾರೆ. ಈ ಝೈಗೋಟ್ ಹನ್ನೆರಡು ಗಂಟೆಗಳ ನಂತರ ಎರಡು ಕಣಗಳಾಗಿ ಡಿವೈಡ್ ಆಗುತ್ತೆ. ಹಾಗೆ ಪ್ರತಿ ಹನ್ನೆರಡು ಗಂಟೆಗಳಿಗೆ ಒಂದು ಸರಿ ಈ ಕಣಗಳು ಡಿವೈಡ್ ಆಗ್ತಾ ಇರುತ್ತೆ. ಹಾಗೆ ಫರ್ಟಿಲೈಸೇಷನ್ ಆದ ಮೂರು ದಿನಗಳ ನಂತರ ಝೈಗೋಟ್ ಮೂವತ್ತೆರಡು ಕಣಗಳಿರೋ ಒಂದು ದೊಡ್ಡ ಬಾಲ್ನ ಹಾಗೆ ತಯಾರಾಗುತ್ತೆ. ಈ ಎಗ್ ಅಂಡಾಶಯದಿಂದ ಫಿಲೋಪಿಯನ್ ಟ್ಯೂಬ್ನ ಮೂಲಕ ಕೆಳಗೆ ಪ್ರಯಾಣಿಸ್ತಾ ಗರ್ಭಾಶಯದ ಗೋಡೆಯಲ್ಲಿ ಒಂದು ಸುರಕ್ಷಿತವಾದ ಪ್ಲೇಸ್ನ ಹುಡ್ಕೊಳ್ಳುತ್ತೆ. ಮುಂದಿನ ಒಂಬತ್ತು ತಿಂಗಳವರೆಗೂ ಅದು ಅಲ್ಲೇ ಇರುತ್ತೆ. ಅವಾಗಿಂದ ಭ್ರೂಣ ಬೆಳೆಯೋಕೆ ಶುರು ಆಗುತ್ತೆ. ಹಾಗೆ ಕಣಗಳು ವಿಭಜನೆ ಹೊಂದುತ್ತಾ ಸುಮಾರು ಎರಡು ಟ್ರಿಲಿಯನ್ ಕಣಗಳಾಗಿ ಆಗೋವರೆಗೂ ಈ ವಿಭಜನೆ ಆಗುತ್ತೆ. ಇಲ್ಲಿ ಗುಂಡಾಗಿದ್ದ ಝೈಗೋಟ್ ಉದ್ದವಾದ ಆಕಾರವಾಗಿ ಚೇಂಜ್ ಆಗುತ್ತೆ. ಹದಿನೇಳನೇ ದಿನದಿಂದ ನರ್ವ್ ಸೆಲ್ಸ್ ಕ್ರಿಯೇಟ್ ಆಗುತ್ತೆ, ಅದೇ ಮೆದುಳಾಗಿ ತಯಾರಾಗುತ್ತೆ. ಆದರೆ ಎಲ್ಲದಕ್ಕಿಂತ ಮುಂಚೆ ಆ ಚಿಕ್ಕ ಶರೀರಕ್ಕೆ ರಕ್ತ ಆ್ಯಂಡ್ ಆಕ್ಸಿಜನ್ ಅವಶ್ಯಕತೆ ಇರೋದ್ರಿಂದ ಅದನ್ನು ಸರ್ಕ್ಯುಲೇಟ್ ಮಾಡೋ ಹಾರ್ಟ್ ಮುಖ್ಯ. ಹಾಗಾಗಿ ಇಪ್ಪತ್ತೆರಡು ದಿನಗಳಿಗೆ ಕೆಲವು ಕಣಗಳು ಸೇರಿ ಹಾರ್ಟಾಗಿ ಫಾರ್ಮ್ ಆಗುತ್ತೆ. ಆವಾಗ ಆ ಹಾರ್ಟ್ ನಮ್ಮ ಅಡುಗೆಯಲ್ಲಿ ಯೂಸ್ ಮಾಡೋ ಗಸಗಸೆ ಬೀಜದ ಸೈಜಷ್ಟು ಇರುತ್ತೆ. ಮೊದಲು ಈ ಹಾರ್ಟಲ್ಲಿನ ಒಂದು ಕಣ ಹೊಡ್ಕೊಳ್ಳೋಕೆ ಶುರು ಆಗುತ್ತೆ. ಅದರಿಂದ ಅದರ ಪಕ್ಕದಲ್ಲಿರೋ ಇನ್ನೊಂದು ಕಣ ಹೊಡ್ಕೊಳ್ಳುತ್ತೆ. ಹಾಗೆ ಚೈನ್ ರಿಯಾಕ್ಷನ್ ಥರ ಹಾರ್ಟಲ್ಲಿರೋ ಎಲ್ಲ ಕಣ ಆಕ್ಟಿವೇಟ್ ಆಗೋದ್ರಿಂದ ಕಂಪ್ಲೀಟಾಗಿ ಹಾರ್ಟ್ ಬೀಟ್ ಆಗೋಕೆ ಶುರು ಆಗುತ್ತೆ. ಅವಾಗ ಶುರುವಾದ ಹಾರ್ಟ್ ನಾವು ಸಾಯೋವರೆಗೂ ಸ್ಟಾಪ್ ಆಗದೆ ಕೆಲವು ಸಾವಿರ ಕೋಟಿ ಟೈಮ್ಸ್ ಹೊಡ್ಕೊಳ್ತಾನೆ ಇರುತ್ತೆ. ಆ ಚಿಕ್ಕ ಹಾರ್ಟೇ ಆ ಭ್ರೂಣಕ್ಕೆ ಬ್ಲಡ್ ಮತ್ತು ಆಕ್ಸಿಜನ್ನ ಸರ್ಕ್ಯುಲೇಟ್ ಮಾಡ್ತಿರುತ್ತೆ. ನಾಲ್ಕು ವಾರಗಳಲ್ಲಿ ಭ್ರೂಣ ಪ್ರತಿದಿನ ಒಂದು ಮಿಲಿಮೀಟರ್ ಅಷ್ಟು ಬೆಳೀತಿರುತ್ತೆ. ಐದನೇ ವಾರದಲ್ಲಿ ಭ್ರೂಣ ವೇಗವಾಗಿ ಅಭಿವೃದ್ಧಿ ಹೊಂದುತ್ತಾ ಬೆಳೆಯುತ್ತೆ. ಎಷ್ಟು ವೇಗವಾಗಿ ಬೆಳೆಯುತ್ತೆ ಅಂದರೆ ಹೊಟ್ಟೆಯಲ್ಲಿರೋ ಒಂಬತ್ತು ತಿಂಗಳವರೆಗೂ ಅದೇ ವೇಗದಲ್ಲಿ ಬೆಳೆದ್ರೆ ಶಿಶು ಹುಟ್ಟೋ ಅಷ್ಟರಲ್ಲಿ ಒಂದೂವರೆ ಟನ್ನಷ್ಟು ಭಾರ ಇರುತ್ತಂತೆ. ಆದರೆ ಈ ಬೆಳೆಯೋ ವೇಗ ನಂತರ ಸ್ಲೋ ಡೌನ್ ಆಗುತ್ತೆ. ಏಳು ವೀಕ್ಸ್ ಆಗೋ ಅಷ್ಟರಲ್ಲಿ ಸ್ಲೋ ಆಗಿ ಕಾಲುಗಳು, ಕೈಗಳು ಫಾರ್ಮ್ ಆಗೋಕೆ ಶುರು ಆಗುತ್ತೆ. ಹಾಗೆ ಕಣ್ಣಿನ ರೆಟಿನಾ ಆ್ಯಂಡ್ ಮೂಗು ಫಾರ್ಮ್ ಆಗುತ್ತೆ. ಎಂಟನೇ ವಾರದಲ್ಲಿ ಭ್ರೂಣ ಸ್ವಲ್ಪ ಮನುಷ್ಯನ ಆಕಾರದಲ್ಲಿ ಕಾಣಿಸುತ್ತೆ. ಆದರೆ ಈ ಭ್ರೂಣ ಗರ್ಭಕೋಶದಲ್ಲಿರುತ್ತೆ. ಅದು ಆಮ್ನಿಯೋಟಿಕ್ ಫ್ಲೂಯಿಡಿಂದ ತುಂಬಿರುತ್ತೆ. ಎಲ್ಲದಕ್ಕಿಂತ ಮುಖ್ಯವಾದ ಭಾಗ ಪ್ಲೆಸೆಂಟಾ. ತಾಯಿಯಲ್ಲಿನ ರಕ್ತದಿಂದ ಭ್ರೂಣ ಬೆಳೆಯೋಕೆ ಬೇಕಾದ ಪೋಷಕಾಂಶನ ರಕ್ತ ಆ್ಯಂಡ್ ಆಕ್ಸಿಜನ್ನ ತಗೊಂಡು ಒಕ್ಕಳ ದಾರದ ಮೂಲಕ ಮಗುವಿಗೆ ಸೇರಿಸುತ್ತೆ. ಹಾಗೆ ಭ್ರೂಣದಲ್ಲಿನ ಅವಶ್ಯಕತೆ ಇಲ್ಲದೆ ಇರೋ ವ್ಯರ್ಥ ಪದಾರ್ಥನ ಮತ್ತೆ ತಾಯಿಯ ರಕ್ತಕ್ಕೆ ಕಳಿಸ್ತಿರುತ್ತೆ. ಒಂಬತ್ತನೇ ವಾರಕ್ಕೆ ತಾಯಿಗೆ ವಾಮಿಟ್ ಆ್ಯಂಡ್ ಅನ್ಕಂಫರ್ಟಬಲ್ ಫೀಲ್ ಆಗೋಕೆ ಶುರು ಆಗುತ್ತೆ. ಅಷ್ಟೇ ಅಲ್ಲ, ಶಿಶುವಲ್ಲಿ ಮೆದುಳು ತುಂಬ ವೇಗವಾಗಿ ಅಭಿವೃದ್ಧಿ ಹೊಂದುತ್ತಿರುತ್ತೆ. ಎಷ್ಟು ಅಂದರೆ ಪ್ರತಿ ನಿಮಿಷಕ್ಕೆ ಮೆದುಳಲ್ಲಿ ಇಪ್ಪತ್ತೈದು ಲಕ್ಷಗಳ ಹೊಸ ನ್ಯೂರಾನ್ ತಯಾರಾಗ್ತಿರುತ್ತೆ. ಇವಾಗ ಕೇವಲ ತನಗೆ ಮಾತ್ರ ಅಲ್ಲ, ಶಿಶುವಿಗೆ ಸಹ ರಕ್ತನ ಒದಗಿಸಬೇಕು. ಹಾಗಾಗಿ ತಾಯಿಯ ಹೃದಯ ಹೊಡ್ಕೊಳ್ಳೋ ವೇಗ ಹೆಚ್ಚಾಗುತ್ತೆ. ಅಷ್ಟೇ ಅಲ್ಲ, ಶಿಶುವಿನ ಹಾರ್ಟ್ ಸಹ ನಿಮಿಷಕ್ಕೆ ನೂರ ಅರವತ್ತೈದು ಸರಿ ಹೊಡ್ಕೊಳ್ಳುತ್ತೆ. ಹಾಗೆ ಭ್ರೂಣ ಬೆಳೀತಾ ಇದ್ದಂತೆ ಈ ವೇಗ ನೂರ ಅರವತ್ತರಿಂದ ನೂರ ಐವತ್ತಕ್ಕೆ ಕಮ್ಮಿ ಆಗಿರುತ್ತೆ. ಹನ್ನೆರಡು ವಾರಗಳು ಅಂದರೆ ಇಲ್ಲಿಗೆ ಮೂರು ಮಂತ್ಸ್ ಕಂಪ್ಲೀಟ್ ಆಯಿತು. ಭ್ರೂಣ ಹತ್ತು ಸೆಂಟಿಮೀಟರ್ನಷ್ಟು ಉದ್ದ ಇರುತ್ತೆ. ಈ ಶಿಶುವಿನ ಮೂಳೆ ಮತ್ತು ಖಂಡಗಳು ಬೆಳೆಯೋಕೆ ಶುರು ಆಗುತ್ತೆ. ಹದಿಮೂರು ವಾರಗಳಿಗೆ ಶಿಶುವಿಗೆ ಬೆರಳಿನ ಮುದ್ರೆ ಫಾರ್ಮ್ ಆಗಿರುತ್ತೆ. ಪ್ರಪಂಚದಲ್ಲಿ ಬೇರೆ ಯಾರಿಗೂ ಆ ಫಿಂಗರ್ ಪ್ರಿಂಟ್ಸ್ ಮ್ಯಾಚ್ ಆಗಲ್ಲ. ಒಂದು ವೇಳೆ ಆ ಶಿಶು ಹೆಣ್ಣಾದರೆ ತಾನು ಮೆಚೂರ್ ಆದಮೇಲೆ ಪ್ರತಿ ಮಂತ್ಸ್ ರಿಲೀಸ್ ಆಗೋ ಎಗ್ಸ್ ಶಿಶುವಾಗಿರೋವಾಗಲೇ ಸುಮಾರು ಇಪ್ಪತ್ತು ಲಕ್ಷ ಎಗ್ಸ್ ಈ ಶಿಶುವಿನ ಅಂಡಾಶಯದಲ್ಲಿ ಈ ಟೈಮಲ್ಲೇ ಫಾರ್ಮ್ ಆಗಿಬಿಡುತ್ತೆ. ಹದಿನಾಲ್ಕು ವಾರಗಳು ಆಗೋ ಅಷ್ಟರಲ್ಲಿ ಶಿಶು ತನ್ನ ಕೈ ಬೆರಳನ್ನು ಬಾಯಲ್ಲಿಟ್ಕೊಂಡು ಚೀಪೋಕೆ ಶುರು ಮಾಡುತ್ತೆ. ತಾನು ಹುಟ್ಟಿದ ನಂತರ ಯಾವ ಕೈ ಬಳಸ್ತಾರೋ ಆಲ್ಮೋಸ್ಟ್ ಇವಾಗಲೇ ಡಿಸೈಡ್ ಆಗಿಬಿಡುತ್ತೆ, ಲೈಕ್ ರೈಟ್ ಆರ್ ಲೆಫ್ಟ್ ಹ್ಯಾಂಡೆಡಾ ಅಂತ. ಯಾವ ಕೈ ಬೆರಳನ್ನು ಹೆಚ್ಚಾಗಿ ಬಾಯಲ್ಲಿಟ್ಕೊಳ್ತಾರೋ ಆಲ್ಮೋಸ್ಟ್ ಆ ಸೈಡ್ ಹ್ಯಾಂಡೆಡ್ ಆಗಿರ್ತಾರೆ. ಹದಿನೇಳನೇ ವಾರದಲ್ಲಿ ಶಿಶು ಒಂದು ಆ್ಯಪಲ್ನ ಸೈಜಲ್ಲಿರುತ್ತೆ. ಹಾಗೆ ಆ ಶರೀರದಲ್ಲಿನ ಖಂಡಗಳ ಮೂಮೆಂಟ್ಸ್ನ ಬ್ರೈನ್ ಕಂಟ್ರೋಲ್ ಮಾಡ್ತಿರುತ್ತೆ. ಹದಿನಾರನೇ ವಾರದಲ್ಲಿ ಒಳಗೆ ಶಿಶು ಮೂಮೆಂಟ್ ಮಾಡೋದು, ಒದಿಯೋದು, ತಿರುಗೋದು ಮಾಡ್ತಿರುತ್ತೆ. ಮೂಳೆಗಳು ಗಟ್ಟಿಯಾಗ್ತಿರುತ್ತೆ. ಹಾಗೆ ಅಂಬಿಲಿಕಲ್ ಕಾರ್ಡ್ ಸಹ ಸ್ಟ್ರಾಂಗ್ ಆ್ಯಂಡ್ ದಪ್ಪವಾಗಿ ಫಾರ್ಮ್ ಆಗುತ್ತೆ.
ಇಪ್ಪತ್ನಾಲ್ಕು ವಾರಗಳು ಆಗುವಷ್ಟರಲ್ಲಿ ಆಲ್ಮೋಸ್ಟ್ ಎಲ್ಲ ಪಾರ್ಟ್ಸ್ ಫಾರ್ಮ್ ಆಗಿರುತ್ತೆ, ಆದರೆ ಅವು ತುಂಬ ಚಿಕ್ಕದಾಗಿರುತ್ತೆ. ಶಿಶು ಒಂದು ಜೋಳದ ಸೈಜ್ ಇರುತ್ತೆ. ಬೆಳೀತಿರೋ ಮಗುಗೆ ಜಾಗ ಕೊಡೋಕೆ ತಾಯಿಯಲ್ಲಿನ ಒಳಗಿನ ಅಂಗಗಳು ಹತ್ತಿರಕ್ಕೆ ಜರುಗೋಕೆ ಶುರು ಆಗುತ್ತೆ. ಈ ಸಮಯದಲ್ಲಿ ಶಿಶು ಮೂಗಿಂದ ತನ್ನ ಸುತ್ತ ಇರೋ ಫ್ಲೂಯಿಡ್ನ ಉಸಿರಾಡ್ತಿರುತ್ತೆ. ಬಾಯಿ ಮೂಗು ಫುಲ್ಲು ಫ್ಲೂಯಿಡಿಂದ ತುಂಬಿರುತ್ತೆ. ಶಿಶು ಕಣ್ಣು ತೆಗೆಯುತ್ತೆ, ಆದರೆ ಫುಲ್ಲು ಕತ್ಲಿರೋದ್ರಿಂದ ಏನೂ ಕಾಣಿಸಲ್ಲ. ಆದರೆ ಶಬ್ದಗಳನ್ನ ಹೆಚ್ಚಾಗಿ ಕೇಳಿಸ್ಕೊಳ್ತಿರುತ್ತೆ. ಹೊಟ್ಟೆಯಲ್ಲಿನ ಶಿಶು ತಾಯಿಯ ಹಾರ್ಟ್ ಬೀಟ್ ಸೌಂಡ್, ಉಸಿರಾಡೋ ಶಬ್ದ, ತಾಯಿಯ ಮಾತುಗಳನ್ನ, ತನ್ನ ಸುತ್ತ ಇರೋ ಆಮ್ನಿಯೋಟಿಕ್ ಫ್ಲೂಯಿಡ್ ಸೌಂಡ್ನ, ಹಾಗೆ ಕೆಲವು ಹೊರಗಿನ ಶಬ್ದಗಳನ್ನ ಸಹ ಕೇಳ್ತಿರುತ್ತೆ. ಇಪ್ಪತ್ತಾರು ವಾರಗಳು ಬರೋ ಅಷ್ಟರಲ್ಲಿ ತಾಯಿಗೆ ಉಸಿರಾಡೋಕೆ ತುಂಬ ಕಷ್ಟವಾಗಿರುತ್ತೆ. ಯಾಕಂದರೆ ಆವಾಗಲೇ ಗರ್ಭಾಶಯ ಬೆಳೆಯೋದ್ರಿಂದ ಉಸಿರಾಡೋಕೆ ಜಾಗ ಚಿಕ್ಕದಾಗಿರುತ್ತೆ. ಇನ್ನೊಂದು ಕಡೆ ಕೇವಲ ತನಗೆ ಮಾತ್ರ ಅಲ್ಲ, ಮಗುಗೆ ಬೇಕಾದ ಆಕ್ಸಿಜನ್ನ ಜೊತೆ ಹೆಚ್ಚು ಶ್ವಾಸ ತಗೊಳ್ಬೇಕಾಗಿರುತ್ತೆ. ಹಾಗೆ ಈ ಸಮಯದಲ್ಲಿ ಒಳಗೆ ಶಿಶು ಪ್ರತಿದಿನ ಫ್ಲೂಯಿಡ್ನ ನುಂಗ್ತಿರುತ್ತೆ. ಇದೆಲ್ಲ ಹುಟ್ಟಿದ ನಂತರ ತಾನು ಸ್ವಂತವಾಗಿ ಆಹಾರನ ನುಂಗೋಕೆ ಅಭ್ಯಾಸ ಮಾಡ್ಕೊಳ್ಳೋಕ್ಕೋಸ್ಕರನೇ. ಶಿಶುವಿನ ಶ್ವಾಸಕೋಶ ಮೊತ್ತ ಆಮ್ನಿಯೋಟಿಕ್ ಫ್ಲೂಯಿಡಿಂದ ತುಂಬೋಗಿರುತ್ತೆ. ಮೂವತ್ತ್ಮೂರು ವಾರಗಳಲ್ಲಿ ಶಿಶುವಿನ ಶರೀರದಲ್ಲಿ ಫ್ಯಾಟ್ ಫಾರ್ಮ್ ಆಗೋದರ ಜೊತೆ ಭಾರ ಹೆಚ್ಚಾಗಿರುತ್ತೆ. ಈ ಭಾರ ಎಲ್ಲ ತಾಯಿಯ ಬೆನ್ನು ಮೂಳೆ ಮೇಲೆ ಬೀಳೋದ್ರಿಂದ ತಾಯಿಗೆ ಬೆನ್ನು ನೋವು ಬರುತ್ತೆ. ಹಾಗೆ ತಾಯಿಗೆ ಸಹ ಮಲ್ಕೊಂಡಾಗ ಕಂಫರ್ಟಬಲ್ ಪೊಸಿಷನ್ ಇಲ್ಲದೆ ಸರಿಯಾಗಿ ನಿದ್ರೆ ಬರಲ್ಲ. ಮೂವತ್ನಾಲ್ಕು ವಾರಗಳು ಕಂಪ್ಲೀಟ್ ಆಗೋವಾಗ ಶಿಶು ಮೆದುಳಲ್ಲಿನ ನರ್ವಸ್ ಸಿಸ್ಟಮ್ ಮತ್ತು ಶ್ವಾಸಕೋಶ ಮೆಚ್ಯೂರ್ ಆಗ್ತಿರುತ್ತೆ. ಮೂವತ್ತೈದು ವಾರಗಳು ಅಂದರೆ ಕೊನೆಯ ತಿಂಗಳು ಬರೋ ಅಷ್ಟರಲ್ಲಿ ಒಳಗೆ ಶಿಶು ಅನ್ಕಂಫರ್ಟಬಲ್ ಆಗಿ ಫೀಲ್ ಆಗ್ತಿರುತ್ತೆ. ಹುಟ್ಟೋ ಸಮಯ ಹತ್ರ ಬಂದಾಗ ಶಿಶುವಿನ ಶರೀರ ತಲೆ ಕೆಳಗೆ ಬರೋ ಹಾಗೆ ತಲೆ ಕೆಳಗೆ ತಿರುಗುತ್ತೆ. ಈ ಟೈಮಲ್ಲಿ ಶಿಶು ತೊಂಬತ್ತು ಪರ್ಸೆಂಟ್ ಟೈಮ್ ನಿದ್ರೆಯಲ್ಲೇ ಸ್ಪೆಂಡ್ ಮಾಡುತ್ತೆ. ಮೂವತ್ತಾರು ವಾರಗಳು ಅಂದರೆ ಒಂಬತ್ತು ಮಂತ್ಸ್ ಕಂಪ್ಲೀಟ್ ಆಯಿತು. ಡೆಲಿವರಿಗೆ ಗರ್ಭಕೋಶ ಪ್ರಿಪೇರ್ ಆಗ್ತಿರುತ್ತೆ. ನೈನ್ ಮಂತ್ಸ್ ಆಗಿದೆ ಅಂದರೆ ಯಾವುದೋ ಒಂದು ಸಮಯದಲ್ಲಿ ಡೆಲಿವರಿ ಆಗೋ ಚಾನ್ಸಸ್ ಇರುತ್ತೆ. ಒಂದು ರೀತಿ ಕೌಂಟ್ ಡೌನ್ ಸ್ಟಾರ್ಟ್ ಆಗುತ್ತೆ. ಒಂಬತ್ತು ತಿಂಗಳ ಮುಂಚೆ ಒಂದು ಗಸಗಸೆಗಿಂತ ಚಿಕ್ಕದಾಗಿದ್ದ ಒಂದು ಕಣ ಇವಾಗ ಡೆಲಿವರಿಗೆ ಸಿದ್ಧವಾಗಿರೋ ಒಂದು ಶಿಶುವಾಗಿ ಚೇಂಜ್ ಆಗಿದೆ. ಸಮಯ ಬಂದೇ ಬಿಡ್ತು. ಬ್ರೈನ್ ಬೇಕಾಗಿರೋ ಹಾರ್ಮೋನ್ಸ್ನ ರಿಲೀಸ್ ಆಗೋ ಹಾಗೆ ಮಾಡಿ ಡೆಲಿವರಿಗೆ ಬಾಡಿನ ಪ್ರಿಪೇರ್ ಮಾಡ್ತಿರುತ್ತೆ. ಗರ್ಭಕೋಶದಲ್ಲಿನ ಮಸಲ್ಸ್ ಹತ್ತಿರಕ್ಕೆ ಸೇರ್ತಾ ಶಿಶುನ ಆಚೆ ತಳ್ತಿರುತ್ತೆ. ಅದೇ ಟೈಮಲ್ಲಿ ಬರ್ತ್ ಕ್ಯಾನಲ್ ಎಕ್ಸ್ಪ್ಯಾಂಡ್ ಆಗಿ ಶಿಶು ಆಚೆ ಬರೋಕ್ಕೆ ದಾರಿ ಕೊಡುತ್ತೆ. ಆ ಟೈಮಲ್ಲಿ ಆಗೋ ನೋವು ಡಿಸ್ಕ್ರೈಬ್ ಮಾಡೋಕ್ಕೆ ಆಗದೆ ಇರುವಂಥದ್ದು. ಮೊದಲು ಶಿಶುವಿನ ತಲೆ, ನಂತರ ಪೂರ್ತಿ ಶರೀರ ಆಚೆ ಬರುತ್ತೆ.
ಹಾಗೆ ಆ ಶಿಶು ಒಂದು ಪ್ರಪಂಚದಿಂದ ಇನ್ನೊಂದು ಪ್ರಪಂಚಕ್ಕೆ ಪ್ರವೇಶಿಸುತ್ತೆ. ಅಲ್ಲಿವರೆಗೂ ಕತ್ಲಲ್ಲಿದ್ದಿದ್ರಿಂದ ಸುತ್ತ ಯಾವಾಗಲೂ ನೋಡದೆ ಇದ್ದಂಥ ಬೆಳಕನ್ನು ನೋಡ್ತಾರೆ, ಹೊಸ ಹೊಸ ಶಬ್ದಗಳನ್ನ ಕೇಳ್ತಾರೆ. ಅಲ್ಲಿವರೆಗೂ ಆಮ್ನಿಯೋಟಿಕ್ ಫ್ಲೂಯಿಡಿಂದ ತುಂಬಿದ್ದ ಶ್ವಾಸಕೋಶದಲ್ಲಿ ಮೊದಲ ಸರಿ ಗಾಳಿನ ಉಸಿರಾಡ್ತಾರೆ. ಹಾಗೆ ಪ್ಲೆಸೆಂಟಾದ ಜೊತೆ ಕನೆಕ್ಟ್ ಆದ ಅಂಬಿಲಿಕಲ್ ಕಾರ್ಡ್ನ ಕತ್ತರಿಸೋದ್ರಿಂದ ಅಲ್ಲಿವರೆಗೂ ತಾಯಿ ಮೇಲೆ ಡಿಪೆಂಡ್ ಆಗಿದ್ದ ಶಿಶು ಸ್ವಂತವಾಗಿ ಆಹಾರನ ನುಂಗೋದು, ಗಾಳಿನ ತೆಗೆದುಕೊಳ್ಳೋದು ಮಾಡಬೇಕಾಗಿರುತ್ತೆ. ಹಾಗೆ ಒಂದು ಹೊಸ ಜೀವಿ ಈ ಭೂಮಿ ಮೇಲೆ ಜನ್ಮಿಸುತ್ತೆ. ಸೊ ಅಷ್ಟು ಕಷ್ಟಪಟ್ಟು ನಮಗೆ ಜನ್ಮ ನೀಡಿ ಬೆಳೆಸಿರೋ ತಾಯಿನ ಆ್ಯಂಡ್ ಅಲ್ಲಿಂದ ಜೀವನದಲ್ಲಿ ಹೇಗೆ ಬದುಕಬೇಕು ಅಂತ ಕಲಿಸ್ಕೊಡೋ ತಂದೆನ ಇಬ್ಬರನ್ನು ನೋಡ್ಕೊಳ್ಳೋದು ಪ್ರತಿಯೊಬ್ಬರ ಕರ್ತವ್ಯ ಆಗಿರುತ್ತೆ. ಅದನ್ನು ಮರಿಬೇಡಿ. ಅದಲ್ಲದೆ ಲೈಫಲ್ಲಿ ಪ್ರತಿಯೊಬ್ಬರು ಕೆಲವೊಂದು ಚಾಲೆಂಜಸ್ನ ಫೇಸ್ ಮಾಡಿದಾಗ ನನಗೆ ಅದು ಆಗುತ್ತಾ ಇಲ್ವಾ ಅಂತ ಡೌಟ್ ಪಡ್ತಾರೆ. ಸೊ ಈ ವಿಡಿಯೋ ನೋಡಿರೋ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ ನೀವು ಎಂತಹ ಚಾಲೆಂಜಸ್ನ ಫೇಸ್ ಮಾಡಿದ್ದೀರಾ ಅಂತ. ಸೊ ಅಷ್ಟು ಡಿಫಿಕಲ್ಟ್ ಚಾಲೆಂಜ್ನೇ ನೀವು ಫೇಸ್ ಮಾಡಿದಾಗ ಲೈಫಲ್ಲಿ ಬರೋ ಬೇರೆಲ್ಲ ಚಾಲೆಂಜಸ್ ಯಾವ ಲೆಕ್ಕ. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ಮಿಸ್ ಮಾಡದೆ ಈ ವಿಡಿಯೋ ನೋಡೋ ಎಲ್ಲರೂ ಲೈಕ್ ಮಾಡಿ, ಈ ವಿಡಿಯೋಗೆ ಇರೋ ನಿಮ್ಮ ಒಪಿನಿಯನ್ನ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. Until then, take care, bye.